ಮಹಡಿ ಮೇಲಿರುವ ನಳಿನಿ ನಿಂತುಕೊಂಡು ಫೋನಿನಲ್ಲಿ ಮಾತನಾಡ್ತಾ ಇರ್ತಾಳೆ. ನಾನು ಈಗಲೇ ನೋಡ್ದೆ ಕಣೆ ಎನ್ನುತ್ತಾ ಇದ್ದರೆ ಆಫೀಸ್ನಲ್ಲಿರುವ ಕಾರ್ತಿಕ, ಮತ್ತೆ ತಡ ಏನಕ್ಕೆ, ನೀನು ನಾನು Anamikaಳ ಮನೆಗೆ ಹೋಗೋಣ್ವಾ? ರವಳಿ ಬರ್ತಾಳೇನೋ ಕೇಳೋಣ್ವಾ? ಕೇಳು, ಒಂದ್ ವೇಳೆ ಬರ್ತೀನಿ ಅಂದ್ರೆ ಮೂವರು ಸೇರಿ ನನ್ನ ಕಾರಲ್ಲಿ Anamika ಇರುವ ಊರಿಗೆ ಹೋಗೋಣ. ನಮ್ಮ ಫ್ರೆಂಡು ಇಷ್ಟೊಂದು ಕಷ್ಟದಲ್ಲಿ ಇದ್ದಾಳೆ ಅಂತಂದ್ರೆ ನಮ್ಮ ಕೈಲಾದ ಸಹಾಯವನ್ನ ಮಾಡ್ಬೇಕಲ್ವಾ, ಅದೇ ಸ್ನೇಹದ ಧರ್ಮ. ಹೌದು ಕಾರ್ತಿಕ, ನಾನು ರವಳಿ ಜೊತೆ ಮಾತಾಡಿ ನಿನಗೆ ಮತ್ತೆ ಫೋನ್ ಮಾಡ್ತೀನಿ. ಓಕೆ ನಳಿನಿ ಎಂದು ಹೇಳಿ ಫೋನ್ ಇಟ್ಟು ತನ್ನ ಫೋನ್ನಲ್ಲಿರುವ Anamika ಫೋಟೋ ನೋಡುತ್ತಾ, ಇಷ್ಟು ದಿನಕ್ಕೆ ನಿನ್ನ ಫ್ರೆಂಡ್ಸ್ ನೆನಪಿಗೆ ಬಂದ್ರ? ನಿನ್ನ ಕಷ್ಟನ ತೀರ್ಸೋದಕ್ಕೆ ನಾವು ಬರ್ತಾ ಇದೀವಿ Anamika, ನೀನು ದುಃಖ ಪಡಬೇಡ, ಧೈರ್ಯವಾಗಿರು ಎನ್ನುತ್ತಾಳೆ. ಇಷ್ಟರಲ್ಲಿ ನಳಿನಿ ಮತ್ತೆ ಫೋನ್ ಮಾಡುತ್ತಾಳೆ. ರವಳಿ ಕೂಡ ಬರ್ತೀನಿ ಅಂತಂದ್ಲು ಕಣೆ. ಸರಿ ಹಾಗಾದ್ರೆ ನೀವು ನಿಮ್ಮ ಲೊಕೇಶನ್ಸ್ ಅಲ್ಲಿರಿ, ನಾನು ಕಾರ್ ತಗೊಂಡ್ಬರ್ತೀನಿ, ಮೂವರು ಸೇರಿ ಕಾರಲ್ಲಿ Anamikaಳ ಹತ್ರ ಹೋಗೋಣ, Anamikaಳಿಗೆ ಸಪೋರ್ಟ್ ಆಗಿರೋಣ. ಶೂರ್ ಕಾರ್ತಿಕ ಎಂದು ಹೇಳಿ ನಳಿನಿ ಫೋನ್ ಇಡುತ್ತಾಳೆ. ಒಂದೆರಡು ದಿನದ ನಂತರ ಸಣ್ಣದಾಗಿ ಮಳೆ ಬೀಳುತ್ತಾ ಇರುವಾಗ ಮನೆಯ ಜಗಲಿ ಮೇಲೆ ಶಾರದಾ ಪ್ರಸಾದರು ಮರದ ಕುರ್ಚಿಯಲ್ಲಿ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಹೊಗೆ ಬರುತ್ತಿರುವ momos ತಿಂತಾ ಇರ್ತಾರೆ. ತಮಾಷೆಯಾಗಿ ಪ್ರಸಾದ್ ಹೇಗಂತಾನೆ, ಹೊರಗೆ ಸಣ್ಣನೆ ಮಳೆ, ಕೈಯಲ್ಲಿ ಬಿಸಿ ಬಿಸಿಯಾಗಿರುವ momos, ನಾವಿಬ್ರು ಹೀಗೆ ಕೂತ್ಕೊಂಡು ಒಬ್ರನ್ನೊಬ್ರು ನೋಡ್ಕೋತಾ ಇದ್ರೆ ತುಂಬಾ ಚೆನ್ನಾಗಿದೆಯಲ್ಲ ಶಾರದಾ ಎಂದು ಪ್ರಸಾದ್ ಅನ್ನುತ್ತಲೇ ಶಾರದಾ ಕೋಪದಿಂದ ನೋಡುತ್ತಾಳೆ. ಯಾಕೆ ಅಷ್ಟೊಂದು ಕೋಪ ಶಾರದಾ? ಕೋಪ ಅಲ್ದೆ ಇನ್ನೇನ್ರಿ, ಸೊಸೆನ ನೋಡ್ ಹೋಗೋಣ ಅಂತ ಅವಳ ಮೂವರು ಫ್ರೆಂಡ್ಸ್ ಬಂದಿದ್ದಾರೆ. ನೋಡ್ ಹೋಗದೆ ಮೂರ್ ದಿನದಿಂದ ನಮ್ ಮನೆಯಲ್ಲೇ ಇದ್ದಾರೆ, ಎಷ್ಟು ಕಷ್ಟವಾಗಿರುತ್ತೆ ಅಂತ ಸ್ವಲ್ಪ ಕೂಡ ಆಲೋಚಿಸ್ತಾ ಇಲ್ಲ ಎಂದು ಶಾರದಾ ಅನ್ನುತ್ತಲೇ ಪ್ರಸಾದ್ ಗಾಬರಿಯಾಗತ್ತಾ, ಶೂ ಗಟ್ಟಿಯಾಗಿ ಅನ್ಬೇಡ ಶಾರದಾ, ಸೊಸೆ ಕೇಳಿದ್ರೆ ದುಃಖ ಪಡ್ತಾಳೆ. ದುಃಖ ಪಟ್ರೆ ಪಡ್ಲಿ ಬಿಡಿ, ನಮ್ಮ ಕುಟುಂಬದ ಪರಿಸ್ಥಿತಿ ಏನೋ ಸೊಸೆಗೆ ಗೊತ್ತಲ್ಲ, ಸೊಸೆ ಆದ್ರೂ ಅವರಿಗೆ ಹೇಳ್ಬೇಕಿತ್ತು. ಅಬ್ಬಾ ಶಾರದಾ, ಇನ್ನು ಆ ವಿಷಯ ಬಿಟ್ಬಿಡು, ಆದ್ರೂ ಅವರು ನಮ್ಮ ಹತ್ರ ಇರ್ಬೇಕು ಅಂತ ಬಂದ್ರ ಹೇಳು. ಎರಡು ಮೂರು ದಿನದಿಂದ ತುಂಬಾ ಮಳೆ ಬೀಳ್ತಾ ಇದೆ, ಎಂತಹ ಪ್ರಯಾಣಗಳು ಮಾಡಬೇಡಿ ಅಂತ ವಾರ್ತೆಯಲ್ಲಿ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಅವರು ನಿಂತಿದ್ದಾರೆ ಶಾರದಾ, ಇಲ್ಲ ಅಂದ್ರೆ ಬಂದ ದಿನವೇ ಹೋಗ್ತಾ ಇದ್ರು. ವಾರ್ತೆಯಲ್ಲಿ ಹೇಳಿದ ಹಾಗೆ ಯಾರು ಹೋಗೋದಾಗ್ಲಿ ಬರೋದಾಗ್ಲಿ ಮಾಡ್ತಾ ಇಲ್ವಾ ಹೇಳಿ? ಹಾಗಲ್ಲ ಶಾರದಾ, ಸೊಸೆ ಫ್ರೆಂಡ್ಸು ಬಹಳ ದೂರದಿಂದ ಬಂದಿದ್ದಾರಲ್ಲ, ಮತ್ತೆ ಅಷ್ಟು ದೂರ ಹೋಗ್ಬೇಕು ಅಂದ್ರೆ ವಾತಾವರಣ ಕೂಡ ಅನುಕೂಲವಾಗಿರ್ಬೇಕಲ್ಲ. ಹೀಗೆ ಮಳೆ ಬರುವಾಗ ಹೋಗ್ತಾ ಇದ್ರೆ ದಾರಿ ಮಧ್ಯದಲ್ಲಿ ಏನಾದ್ರೂ ನಡೀಬಾರ್ದು ನಡೆಯುತ್ತಾ ಹೇಳಿ? ಅಂತಹ ಅಪಶಕುನ ಮಾತಾಡ್ಬೇಡ ಶಾರದಾ, ನೀವೇನಾದ್ರೂ ಹೇಳಿ, ನಾನು ಮಾತ್ರ ಕೇಳೋದಿಲ್ಲ. ನಮ್ ಮನೆಯೊಳಗಿಂದ ಹೋಗ್ಬೇಕು ಅಂತ ಇಷ್ಟವಿಲ್ಲದೆ ನಮ್ ಮನೆಯಲ್ಲೇ ಇದ್ದಾರೆ. ನಮ್ಮನೆ ಸೊಸೆ ಮನೇಲಿರೋ ದುಡ್ಡೆಲ್ಲ ಖರ್ಚು ಮಾಡ್ತಾ ಎಲ್ಲ ಸೌಕರ್ಯ ಮಾಡ್ತಾ ಇಷ್ಟವಾದ ಅಡಿಗೆ ಮಾಡಿಡ್ತಾ ಇದ್ದಾಳೆ.
ಅಬ್ಬಾ, ಸುಮ್ನಿರು ಶಾರದಾ, ಸೊಸೆ ಕೇಳಿದ್ರೆ ಬೇಜಾರ್ ಮಾಡ್ಕೋತಾಳೆ ಅನ್ನಲ್ಲ ಎಂದು ಪ್ರಸಾದ್ ಶಾರದಳಿಗೆ ಬುದ್ಧಿ ಹೇಳುವ ಪ್ರಯತ್ನ ಮಾಡ್ತಾ ಇರ್ತಾನೆ. ಆದರೆ ಆಗಲೇ ಮನೆಯೊಳಗಿರುವ Anamika, ಅವಳ ಫ್ರೆಂಡ್ಸ್ ನಳಿನಿ, ಕಾರ್ತಿಕ, ರವಳಿ ಆ ಮಾತು ಕೇಳ್ತಾ ಇರ್ತಾರೆ. ಏನೋ ದೊಡ್ಡ ಹೆಂಗ್ಸು, ಮೇಲಾಗಿ ನಮ್ಮತ್ತೆ, ಅವ್ರ ಮಾತನ್ನೇನು ಹಚ್ಕೋಬೇಡ್ರೆ, ನಾನಿದ್ದೀನಲ್ಲ, ನಾನು ನಮ್ಮತ್ತೆಗೆ ಎಲ್ಲ ವಿಷಯನೂ ಅರ್ಥವಾಗುವ ಹಾಗೆ ಹೇಳ್ತೀನಿ. ಅನು, ನಿನಗೆ ನಿಜ ಹೇಳ್ಬೇಕಾ? ಹೇಳೆ. ನಾವು ಆ ನೀವು ನಿಮ್ಮ ಅತ್ತೆ ಮಾತಿಗೆ ಎಂದು ಕಾರ್ತಿಕ ಹೇಳೋದು ಪೂರ್ತಿಯಾಗುವ ಮೊದಲೇ ಮಾತಿನ ಮಧ್ಯದಲ್ಲಿ Anamika ಸೇರ್ಕೊಂಡು, ನನಗ್ ಗೊತ್ತೇ ನಮ್ಮ ಅತ್ತೆ ಅಂದ ಮಾತಿಗೆ ನೀವು ಬಹಳ ದುಃಖ ಪಡ್ತಿದ್ದೀರಾ ಅಂತ. ನಮ್ಮ ಅತ್ತೆ ಪರವಾಗಿ ನಾನು ನಿಮಗೆ ಸಾರಿ ಕೇಳ್ತಾ ಇದ್ದೀನಿ. ಅನು, ನಾನ್ ಹೇಳೋದು ಪೂರ್ತಿಯಾಗಿ ಕೇಳೆ. ಹೇಳಿ ನಳಿನಿ. ನಿಮ್ಮ ಅತ್ತೆ ಅನ್ನೋ ಮಾತಿಗೆ ನಾವು ನಿಜವಾಗಿ ದುಃಖ ಪಡ್ತಾ ಇಲ್ಲ. ಮಿಡಲ್ ಕ್ಲಾಸ್ ಮನೆಯಲ್ಲಿ ಎಂತಹ ಪರಿಸ್ಥಿತಿ ಇರುತ್ತೋ ನಮ್ಗೆ ಅರ್ಥವಾಗಿದೆ, ನಾವು ಅರ್ಥ ಮಾಡ್ಕೊಂಡಿದೀವಿ. ನಾವು ನಿನ್ನ ಹತ್ರ ಬರೋದಕ್ಕೆ ಒಂದು ಕಾರಣವಿದೆ Anamika ಎಂದು ಹೇಳುತ್ತಲೇ Anamika ಅಯೋಮಯದಿಂದ ನೋಡ್ತಾ ಇರ್ತಾಳೆ. ನೀನು ನಮ್ಮ ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಆರ್ಥಿಕ ಸಹಾಯ ಮಾಡಿದ್ರೆ momos ಗಾಡಿ ಇಟ್ಕೋತೀನಿ, ಮೋಮೋಸ್ನ ಮಾರ್ಕೊಳ್ತಾ ಕುಟುಂಬವನ್ನ ಪೋಷಿಸ್ತೀನಿ ಅಂತ ಹೇಳಿದ್ಯಲ್ಲ. ಆ ಹೌದೇ, ಹೇಳ್ದೆ. ಈಗ ನಿನಗೆ ಆ ದುಡ್ಡು ಕೊಡ್ಬೇಕು ಅಂತ ನಾವು ಬಂದ್ವಿ Anamika ಎಂದು ಹೇಳುತ್ತಲೇ ಅನಾಮಿಕಳಿಗೆ ಹೇಳಲಾರದಷ್ಟು ಆನಂದ ಬರುತ್ತದೆ. ಸಂತೋಷದಿಂದ ಕಾರ್ತಿಕಳ ಕೈಯನ್ನು ಹಿಡ್ಕೋತಾಳೆ. ಕಾರ್ತಿಕ, ನನಗ್ ನಿಜವಾಗಿ ತುಂಬಾ ಸಂತೋಷವಾಗಿದೆ. ಎಷ್ಟು ಅಂದ್ರೆ ಮಾತಲ್ಲಿ ಹೇಳಲಾರದಷ್ಟು ಸಂತೋಷವಾಗಿದೆ. ಕೈಯಲ್ಲಿ ತೋರಿಸ್ಬಲ್ಲೆ Anamika? ಹೇಗೆ ನಳಿನಿ? momos ಮಾಡಿ. ಹೌದು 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 ರವಳಿ, ಬಹಳ ನೆನಪು ಮಾಡಿದೆ. ಇಲ್ಲೇ ಇರಿ, ನಾನು ಹೋಗಿ momos ಮಾಡಿ ತಗೊಂಬರ್ತೀನಿ. ಅದು ತಿಂದ್ರಿ ಅಂದ್ರೆ ನಾನು ಎಷ್ಟು ಚೆನ್ನಾಗಿ momos ಮಾಡ್ತೀನೋ ನೀವೇ ಹೇಳ್ತೀರಾ. ಹೋಗು ಮತ್ತೆ, ಹೋಗಿ ನಮಗಾಗಿ momos ರೆಡಿ ಮಾಡ್ಕೊಂಡು ತಗೊಂಬಾ. ಈಗ್ಲೇ ಹೋಗಿ momos ತಗೊಂಬರ್ತೀನಿ ಎಂದು ಹೇಳಿ Anamika ಆನಂದದಿಂದ ಹೊರಗಿರುವ ಅತ್ತೆ ಮಾವಂದಿರ ಹತ್ರಕ್ಕೆ ಬರ್ತಾಳೆ. ಸೊಸೆ Anamika ಅಷ್ಟು ಸಂತೋಷದಿಂದ ಇರುವುದು ಈ ಮಧ್ಯಕಾಲದಲ್ಲಿ ಯಾವತ್ತೂ ಅವರು ನೋಡಿರಲಿಲ್ಲ. ಆ ವಿಷಯವನ್ನೇ ಅನಾಮಿಕಳನ್ನ ಕೇಳ್ತಾರೆ. ಏನ ಸೊಸೆ, ಯಾವತ್ತೂ ಇಲ್ದಿದ್ದು ಸಂತೋಷವಾಗಿದೀಯಾ? ಅಷ್ಟು ಸಂತೋಷ ನಿನ್ ಮುಖದಲ್ಲಿ ಕಾಣ್ತಾ ಇದೇನೋ? ಅತ್ತೆ, ಮಾವಯ್ಯ, ನನ್ನ ಫ್ರೆಂಡ್ಸು ನನಗೆ ದುಡ್ಡು ಸಹಾಯ ಮಾಡೋದಕ್ಕೆ ಅಂತ ಬಂದಿದ್ದಾರೆ ಎಂದು Anamika ಅಸಲು ವಿಷಯ ಹೇಳುತ್ತಲೇ ಶಾರದಾ ಪ್ರಸಾದರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಹೌದು ಅತ್ತೆ, ಫೇಸ್ಬುಕ್ ಅಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ರಿಗೂ ಒಂದು ಗ್ರೂಪ್ ಇದೆ, ಅದರಲ್ಲಿ ನಾನ್ ಕೂಡ ಇದ್ದೀನಿ. ನಮ್ಮ ಕುಟುಂಬದ ಬಗ್ಗೆ, ನಮ್ಮ ಆರ್ಥಿಕ ಪರಿಸ್ಥಿತಿ ಬಗ್ಗೆ ವಿವರವಾಗಿ ಬರ್ದಿದ್ದೀನಿ ಅತ್ತೆ. ಹಾಗೆ ನಾನು ಮಾಡಬೇಕು ಅಂದಿರುವ momos ವ್ಯಾಪಾರದ ಬಗ್ಗೆ, ಅದಕ್ಕೆ ಬೇಕಾದ ದುಡ್ಡಿನ ಬಗ್ಗೆ ಕೂಡ ಹೇಳಿದ್ದೆ. ಈಗ ನಿನ್ನ ಫ್ರೆಂಡ್ಸ್ ನಿಂಗೆ ದುಡ್ಡು ಕೊಡೋದಕ್ಕೆ ಬಂದಿದ್ದಾರ ಸೊಸೆ? ಹೌದು ಅತ್ತೆ. ಅಯ್ಯೋ ಸೊಸೆ, ನನ್ಗ ಆ ವಿಷಯ ಗೊತ್ತಿಲ್ವಲ್ಲ. ಮಳೆ ಬರ್ತಿದೆ ಅಂತ ಕಾರಣದಿಂದ ನಮ್ಮನೇಲೇ ಇದ್ದಾರೆ ಅಂತ, ನಮ್ಮ ಹತ್ರ ಖರ್ಚು ಮಾಡಿಸ್ತಾ ಇದ್ದಾರೆ ಅಂತ ಅವ್ರನ್ನ ಬಾಯಿಗೆ ಬಂದಾಗ ಬೈದ್ನಲ್ವೇ, ಅವ್ರು ಕೇಳಿದ್ರು ಅತ್ತೆ ಎಂದು Anamika ಹೇಳುತ್ತಲೇ ಶಾರದಳಿಗಂತೂ ಏನು ಮಾತನಾಡಲು ಅರ್ಥವಾಗಲಿಲ್ಲ.
ನಾನು ಆವಾಗ್ಲೇ ಅಂತಾನೆ ಇದ್ದೆ ಅಲ್ವಾ, ಹಾಗೆ ಬೈಬೇಡ್ವೇ, ಬೈಯೋದಷ್ಟು ಒಳ್ಳೇದಲ್ಲ ಅಂತ. ನೀನೇ ಕೇಳಿಸ್ಕೊಂಡಿಲ್ಲ. ಈಗ ನೋಡು, ಪಾಪ ಅವರು ನಮ್ಮ ಸೊಸೆಗೆ ಸಹಾಯ ಮಾಡೋದಕ್ಕೆ ಬಂದ್ರು, ನಿನ್ ಹತ್ರ ಬೈಗಳತ್ತೇಂದ್ರು, ಮೇಲಾಗಿ ಮಾತು ಕೇಳಿಸ್ಕೊಂಡ್ರು. ಸೊಸೆ, ನೀನು ನೀನ್ ಎಷ್ಟೋ ಇಷ್ಟವಾಗಿ ಮಾಡುವ ಮೊಮೊಸ್ನ ಮಾಡಿ ಅವ್ರಿಗೆ ಕೊಡೆ, ನಾನ್ ಹೋಗಿ ಅವರ ಕ್ಷಮಾಪಣೆ ಕೇಳ್ತೀನಿ. ಸರಿ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಆ ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಗ್ಯಾಸ್ ಒಲೆ ಹತ್ರ ಹೋಗುತ್ತಾಳೆ. Anamika ಎಷ್ಟೋ ಇಷ್ಟದಿಂದ ತನಗೆ ಇಷ್ಟವಾದ ಫ್ರೆಂಡ್ಸ್ಗಾಗಿ momos ತಯಾರು ಮಾಡಿ ತಗೊಂಡ್ಬರ್ತಾಳೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗಾಗಿ momos ಮಾಡಿ ತಗೊಂಡ್ಬಂದಿದ್ದೀನಿ, ತಿನ್ನಿ ಎಂದು ಹೇಳುತ್ತಲೇ ಕಾರ್ತಿಕ, ನಳಿನಿ, ರವಳಿ ಬಿಸಿ ಬಿಸಿಯಾಗಿ ಘಮಘಮ ಅನ್ನುತ್ತಿರುವ momos ಅನ್ನ ಎಷ್ಟೋ ಇಷ್ಟದಿಂದ ತಿಂತಾರೆ. ಆಗ ಅವರ ಹತ್ತಿರಕ್ಕೆ ಅತ್ತೆ ಶಾರದಾ ಬರುತ್ತಾಳೆ. ಕೈ ಜೋಡಿಸಿ ಅವರ ಮೂವರಿಗೂ ನಮಸ್ಕರಿಸುತ್ತಾ ಶಾರದಾ ಹೀಗಂತಾಳೆ, ನಿಮ್ಮ ಮೂವರು ನನ್ನನ್ನ ಕ್ಷಮಿಸ್ಬೇಕಮ್ಮ. ನೀವು ನನ್ನ ಸೊಸೆಗೆ ಸಹಾಯ ಮಾಡೋಕ್ ಬಂದಿದ್ದೀರಾ ಅಂತ ನನಗ್ ತಿಳಿಯದು. ಮೊದಲೇ ನಾವು ಬಡವರು, ಪ್ರತಿಯೊಂದಕ್ಕೂ ಲೆಕ್ಕ ಹಾಕ್ತಾ ಇರ್ತೀವಮ್ಮ, ಎಷ್ಟೆಷ್ಟು ಖರ್ಚಾಗತ್ತೆ ಅಂತ ನೋಡ್ಕೋತಾ ಇರ್ತೀವಿ. ಅಂತದ್ರಲ್ಲಿ ನೀವು ಮೂವರು ಬಂದಿದ್ದೀರಾ, ಮೂರು ದಿನ ಇಲ್ಲೇ ಇದ್ದೀರಾ. ಅದಕ್ಕೆ ಅಮ್ಮ ನಮ್ಮ ಖರ್ಚುಗಳೆಲ್ಲ ತಲೆ ಕೆಳಗಾಗಿ ಹೋಯ್ತು. ಅತ್ತೆ, ನೀವಿನ್ನು ದುಃಖ ಪಡಬೇಡಿ. ಅನಾಮಿಕಳಿಗೆ ಎಲ್ಲ ವಿಧದಿಂದ ನಾವು ಸಹಾಯವಾಗಿರ್ತೀವಿ. ಅವಳ ಹತ್ರ momos ಗಾಡಿ ಕೂಡ ಇಡಿಸ್ತೀವಿ. Anamika ಮಾಡಿದ momos ಕೂಡ ತಿಂದ್ವಲ್ಲ, ತುಂಬಾ ಚೆನ್ನಾಗಿ ಮಾಡಿದಾಳೆ, ತುಂಬಾ ರುಚಿಯಾಗಿದೆ ಅನ್ಕೊಳ್ಳಿ. ಈ ದಿನದಲ್ಲಿ ಹೀಗೆ ಯಾವತ್ತೂ ಸೇರಿ ಓದಿಕೊಂಡ ಫ್ರೆಂಡ್ಸು ಕಷ್ಟದಲ್ಲಿದ್ದಾಳೆ ಅಂತ ತಿಳ್ಕೊಂಡು ಕೈಲಾದ ಸಹಾಯ ಮಾಡೋದಿಕ್ಕೆ ಬಂದಿದ್ದೀರಾ. ನಿಮ್ಮಂತಹ ಸ್ನೇಹಿತರು ಇದ್ದಿದ್ದಕ್ಕೆ ನನ್ ಸೊಸೆ ತುಂಬಾ ಅದೃಷ್ಟವಂತಳಮ್ಮ. ಅತ್ತೆ, ನೀವು ಮತ್ತೆ ನಮ್ಮನ್ನ ತುಂಬಾ ಹೊಗಳ್ತಾ ಇದ್ದೀರಾ ಎಂದು ಹೇಳುತ್ತಾ ಇರುವಾಗ ಕಾರ್ತಿಕ ದುಡ್ಡು ತೆಗೆದು ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಆ ದುಡ್ಡು ತೆಗೆದುಕೊಂಡು ಕಣ್ಣೀರು ಹಾಕುತ್ತಾ ಹೀಗಂತಾಳೆ, ನಿಮ್ಮ ಸಹಾಯವನ್ನ ನಾನು ಯಾವತ್ತೂ ನೆನಪಿನಲ್ಲಿ ಇಟ್ಕೋತೀನಮ್ಮ. ಸೊಸೆ, ಈ ದುಡ್ಡು ತಗೊಂಡು ಹೋಗಿ momos ಗಾಡಿ ಇಟ್ಕೊಂಡು ವ್ಯಾಪಾರ ಮಾಡ್ಕೋ ಎಂದು ಹೇಳಿ ಅನಾಮಿಕಳಿಗೆ ಶಾರದಾ ದುಡ್ಡು ಕೊಡುತ್ತಾಳೆ. Anamika ಕೃತಜ್ಞತೆಯಿಂದ ತನ್ನ ಫ್ರೆಂಡ್ಸ್ ಕಡೆಗೆ ನೋಡ್ತಾಳೆ. ಅನು, ನಾವು ಬಂದ ಕೆಲ್ಸ ಆಗೋಯ್ತು, ಇನ್ನು ನಾವು ಹೊರಡ್ತೀವಿ. ಆಗ್ಲೇನಾ? ನಾನು momos ಗಾಡಿ ಇಟ್ಕೊಳ್ಳೋವರೆಗೂ ಇರೇ. ಹೌದಮ್ಮ ಸೊಸೆ, ಅಂದ್ರೆ Anamika momos ಗಾಡಿ ಇಡುವರೆಗೂ ಇರಿ. ಇರ್ಬೇಕು ಅಂತ ನಮಗೂ ಇದೆ ಅತ್ತೆ, ಆದ್ರೆ ನಮ್ಮ ಆಫೀಸಲ್ಲಿ ಲೀವ್ ಇಲ್ಲ, ಮತ್ತೆ ಮತ್ತೆ ಬರ್ತೀವಿ ಬಿಡಿ. ಸರಿ ಸೊಸೆ ಅಂದ್ರೆ ಜಾಗೃತಿಯಾಗಿ ಹೋಗ್ಬನ್ನಿ ಎಂದು ಹೇಳುತ್ತಲೇ ಅವರು ಬಂದ ಕಾರಿನಲ್ಲಿಯೇ ತಿರುಗಿ ಹೊರಟು ಹೋಗುತ್ತಾರೆ. ಸಣ್ಣದಾಗಿ ಮಳೆ ಬೀಳುತ್ತಾ ಇರುತ್ತದೆ. ಸೊಸೆ Anamika ಒಂದು ಕಡೆ ಪರದೆ ಕಟ್ಟಿಕೊಂಡು ಬಿಸಿ ಬಿಸಿ momos ಮಾರುತ್ತಾ ಇರ್ತಾಳೆ. ವಾತಾವರಣ ತಣ್ಣಗೆ ಇರುತ್ತೆ. ಬಿಸಿ ಬಿಸಿಯಾಗಿ ಏನಾದ್ರೂ ತಿಂದ್ರೆ ಚೆನ್ನಾಗಿರುತ್ತೆ ಅಂದುಕೊಳ್ಳುವವರಿಗೆ Anamika ಹೊಸದಾಗಿ ತಯಾರು ಮಾಡುತ್ತಿರುವ momos ವಾಸನೆ ಹಿಡಿಸಿ ಎಲ್ಲರೂ ಅವಳ ಹತ್ತಿರಕ್ಕೆ ಬಂದು momos ತಿಂತಾ ಇರ್ತಾರೆ. ಆ ಊರಿನಲ್ಲಿ ಎಲ್ಲರಿಗೂ Anamika ತಯಾರು ಮಾಡುತ್ತಿರುವ momos ರುಚಿ ತುಂಬಾ ಚೆನ್ನಾಗಿ ಹಿಡಿಸುತ್ತೆ. ಸಾಯಂಕಾಲವಾದ್ರೆ ಸಾಕು, ಪ್ರತಿಯೊಬ್ಬರು Anamika ತಯಾರು ಮಾಡುವ momos ತಿನ್ನಬೇಕು ಅಂತ ಆಸೆ ಪಡ್ತಾ ಇದ್ರು. ಆ momos ಗಾಡಿ ಹತ್ತಿರಕ್ಕೆ ರಮೇಶ್ ಕೂಡ ಸಹಾಯವಾಗಿ ಇರ್ತಾ ಇದ್ದ. ಕೇಳಿದವರಿಗೆ ಬಿಸಿ ಬಿಸಿ ಮೊಮೊಸ್ನ ಪ್ಲೇಟಲ್ಲೇ ಹಾಕಿ ಕೊಡ್ತಾ ಇದ್ದ.
ಹಾಗೆ ತನ್ನ ಸ್ನೇಹಿತರ ಸಹಾಯದಿಂದ ಶುರುವಾದ Anamika ಮೊಮೊಸ್ ವ್ಯಾಪಾರ ತುಂಬಾ ಚೆನ್ನಾಗಿ ಸಾಗುತ್ತಾ ಇರುತ್ತದೆ. ಚೆನ್ನಾಗಿ ದುಡ್ಡು ಸಂಪಾದನೆ ಕೂಡ ಹೆಚ್ಚಾಗಿ ಅವರ ಕುಟುಂಬದಲ್ಲಿ ಎಂತಹ ಆರ್ಥಿಕ ಸಂಕಷ್ಟವೂ ಇಲ್ಲದೆ ಅವರು ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಆ ದಿನ ಶನಿವಾರ, ಸ್ಕೂಲು ಹಾಫ್ ಡೇ. ಹರೀಶ್ ಭವ್ಯರು ಸ್ಕೂಲ್ನಿಂದ ಹೊರಗೆ ಬಂದು ಗೇಟ್ ಹತ್ರ ನಿಂತ್ಕೊಂಡಿರ್ತಾರೆ. ಅಣ್ಣಯ್ಯ, ಈಗ ಸುಧಾಕರ್ ಅಂಕಲ್ಗೆ ಕಾಣಿಸದ ಹಾಗೆ ಹೋಗ್ಬೇಕು. ಹೌದು ತಂಗಿ, ಈಗ ನಮ್ಮನ್ನ ನೋಡ್ದ ಅಂದ್ರೆ ದುಡ್ಡೆಲ್ಲ ಕೊಡು ಅಂತ ಕೇಳ್ತಾನೆ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆದ್ರೆ ಮಮ್ಮಿನ ಕೇಳಿ ಡ್ಯಾಡಿನ ಕೇಳಿ ಕೊಡ್ಬಹುದಿತ್ತು. ಆದ್ರೆ ಸಾವಿರ ರೂಪಾಯಿ ಅಂದ್ರೆ ಹೇಗೆ ಅಣ್ಣಯ್ಯ? ಚಾಕ್ಲೇಟ್ ಮೇಲಿರೋ ಹುಚ್ಚಿನಿಂದ ನಾವು ದಿನವೂ ಎರಡು ಮೂರು ಚಾಕ್ಲೇಟ್ಸು ತಿಂದಿದ್ವಿ. ಆಗ ಮಾತ್ರ ಭಯ ಆಗ್ಲಿಲ್ಲ. ಈಗ ದುಡ್ಡು ಕಟ್ಬೇಕು ಅಂದ್ರೆ ಭಯವಾಗ್ತಿದೆ ತಂಗಿ. ಭಯ ಆಗದೆ ಹೇಗಿರುತ್ತೆ ಅಣ್ಣಯ್ಯ? ನೀನಂದ ಹಾಗೆ ಹತ್ತೋ ಇಪ್ಪತ್ತೋ ಅಲ್ವಲ್ಲ, ಸಾವಿರ ರೂಪಾಯಿ ಎಲ್ಲಿಂದ ತಗೊಂಡ್ಬಂದು ಕೊಡ್ತೀವಿ ಅಣ್ಣಯ್ಯ? ಏನೋ ಒಂದು ಮಾಡೋಣ ಕಣೆ ತಂಗಿ. ಮೊದಲಂತೂ ನಾವು ಸುಧಾಕರ್ ಅಂಕಲ್ಗೆ ಕಾಣದ ಹಾಗೆ ಸ್ಕೂಲ್ ಬಸ್ ಹತ್ತಿ ಹೊರಟೋಗ್ಬೇಕು ತಂಗಿ. ಹೌದು ಅಣ್ಣಯ್ಯ, ಆದ್ರೆ ಬಸ್ ಏನೋ ಇನ್ನೂ ಬಂದಿಲ್ವಲ್ಲ? ದಿನವೂ ಟೈಮ್ಗೆ ಬರೋದು ತಂಗಿ, ಈ ದಿನ ಏನಕ್ಕೋ ಇನ್ನೂ ಬಸ್ ಬಂದಿಲ್ಲ ಎಂದು ಅಂದುಕೊಳ್ಳುತ್ತಾ ಹರೀಶ್ ಭವ್ಯರು ಮಾತನಾಡುತ್ತಾ ಇರುವಾಗ ಶಾಪ್ ಸುಧಾಕರ್ ಅವರನ್ನ ನೋಡ್ತಾನೆ. ಅವರಿಬ್ಬರನ್ನು ಕರೀತಾನೆ. ಮಗು ಹರೀಶು, ಅಮ್ಮ ಭವ್ಯ ಎಂದು ಕರೆಯುತ್ತಲೇ ಹರೀಶ್ ಭವ್ಯ ಸುಧಾಕರನ್ನ ನೋಡುತ್ತಾರೆ. ಇಬ್ಬರು ಜೊತೆಗೆ ಇಲ್ಲಿ ಬನ್ನಿ ಎಂದು ಸುಧಾಕರ್ ಕರೆಯುತ್ತಲೇ ಹರೀಶ್ ಭವ್ಯರು ಭಯಭಯದಿಂದಲೇ ಶಾಪ್ನಲ್ಲಿರುವ ಸುಧಾಕರ್ ಹತ್ರಕ್ಕೆ ಬರ್ತಾರೆ. ನೀವು ತಿಂದ ಚಾಕ್ಲೇಟ್ ದುಡ್ಡು ಸಾವಿರ ರೂಪಾಯಿ ಆಗಿದೆ, ಯಾವಾಗ ಕೊಡ್ತೀರಾ? ಅಂಕಲ್ ಅಂಕಲ್, ನಾವು ಆ ಸಾವಿರ ರೂಪಾಯಿ ಮಂಡೆ ಕೊಟ್ಬಿಡ್ತೀವಿ ಅಂಕಲ್. ಮಂಡೆ ಕೊಡ್ತೀರಾ? ಹೌದು ಅಂಕಲ್, ತಪ್ಪದೆ ಮಂಡೆ ಕೊಟ್ಬಿಡ್ತೀವಿ. ಹೇಗೆ ಕೊಡ್ತೀರಾ? ನಮ್ಮ ಅಮ್ಮನ್ನ ಅಪ್ಪನ್ನ ಕೇಳಿ ನಿಮಗೆ ದುಡ್ಡು ತಂದು ಕೊಡ್ತೀವಿ. ನಿಮ್ಮ ಅಮ್ಮ ಅಪ್ಪ ಸಾವಿರ ರೂಪಾಯಿ ಕೊಡದೆ ಹೋದ್ರೆ? ನಮ್ಮ ಅಮ್ಮ ಅಪ್ಪ ಸಾವಿರ ರೂಪಾಯಿ ಕೊಡದೆ ಇದ್ರೆ ನಮ್ಮ ಅಜ್ಜಿ ನಮ್ ತಾತಯ್ಯನ ಕೇಳಿ ಕೊಡ್ತೀವಿ. ನಾವು ಕೇಳಿದ್ರೆ ನಮ್ಮ ಅಜ್ಜಿ ತಾತಯ್ಯರು ಕೊಡ್ತಾರೆ. ಆ ದುಡ್ಡು ತಗೊಂಡ್ಬಂದು ನಿಮಗ್ ಕೊಟ್ಬಿಡ್ತೀವಿ. ಸರಿ, ಮಂಡೆ ನೀವು ದುಡ್ಡು ಕೊಡದೆ ಇದ್ರೆ ನಾನೇ ನಿಮ್ ಮನೆಗ್ ಬಂದು ನಿಮ್ಮವ್ರ ಹತ್ರ ಹೇಳ್ತೀನಿ, ಅವರ ಹತ್ರ ದುಡ್ಡು ತಗೋತೀನಿ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಭಯಪಡುತ್ತಾರೆ. ಅವರ ಭಯವನ್ನು ನೋಡಿ, ಗುಡ್, ಈ ಭಯದಿಂದಲೇ ಹೋಗಿ ಮಂಡೆ ದಿನ ದುಡ್ಡು ತಗೊಂಬನ್ನಿ ಹೋಗಿ ಎಂದು ಹೇಳುತ್ತಾನೆ. ಶಾಪ್ನಿಂದ ಹರೀಶ್ ಭವ್ಯರು ಇನ್ನು ಸ್ಕೂಲ್ ಹತ್ರ ಬರ್ತಾರೆ. ಇನ್ನು ಆಗಲೇ ಸ್ಕೂಲ್ ಬಸ್ ಬರುತ್ತದೆ. ಇಬ್ಬರು ಬಸ್ಸಲ್ಲಿ ಹತ್ತಿ ಕೂತ್ಕೋತಾರೆ. ಬಸ್ ಮುಂದಕ್ಕೆ ಹೋಗ್ತಾ ಇರುತ್ತೆ. ಇನ್ನು ಮತ್ತೊಂದು ಕಡೆ ಹಸು ಹುಲ್ಲು ತಿನ್ನುತ್ತಾ ಇರುವಾಗ ಬದುವಿನಲ್ಲಿ ಸೊಸೆ Anamika ಚಿಂತೆಯಿಂದ ನಿಂತುಕೊಂಡಿರುತ್ತಾಳೆ. ಆಗಲೇ ಅವಳ ಗಂಡ ರಮೇಶ್ ಹಸಿ ಹುಲ್ಲಿನ ಕಟ್ಟನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಬರ್ತಾನೆ. Anamika, ಇನ್ ಮನೆಗೆ ಹೋಗೋಣ್ವಾ ಎಂದು ಕೇಳುತ್ತಾನೆ. Anamika ಆ ಕರೆಯನ್ನು ಕೇಳಿಸಿಕೊಳ್ಳಲಿಲ್ಲ, ಹಾಗೇ ನಿಂತಿರ್ತಾಳೆ. ಪರಧ್ಯಾನದಿಂದಿರ್ತಾಳೆ Anamika.
Anamika, ನಾನ್ ಕೇಳ್ತಾ ಇರೋದು ನಿನ್ನನೆ, ಏನು ಮಾತಾಡದೆ ಹಾಗೆ ನಿಂತಿದ್ಯಾ ಎಂದು ಗಟ್ಟಿಯಾಗಿ ಅನ್ನುತ್ತಲೇ Anamika ಬೆಚ್ಚಿ ಬಿದ್ದು ರಮೇಶ್ನನ್ನ ನೋಡುತ್ತಾಳೆ. ಏನಾಯ್ತು ರೀ? ನಾನು ಬಂದಾಗಿನಿಂದ ಹಚ್ಚಿಕೊಳ್ಳದೆ ಅಷ್ಟು ಯೋಚನೆಯಿಂದ ನೀನೇನ್ ಆಲೋಚನೆ ಮಾಡ್ತಾ ಇದೀಯಾ? ಚಾಕ್ಲೇಟ್ ಹುಚ್ಚಿನಿಂದ ಪದೇ ಪದೇ ಚಾಕ್ಲೇಟ್ಸ್ ತಿಂತಾ ಇರುವ ನಮ್ಮ ಮಕ್ಕಳ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀನಿ ರೀ. ನನಗೆ ಅವ್ರ ಬಗ್ಗೆ ಆಲೋಚನೆ ಬಿಟ್ಟು ಇನ್ ಯಾವ ಆಲೋಚನೆ ಇರುತ್ತೆ ಹೇಳಿ? ಅಡಿಗೆ ಮಾಡ್ತಾ ಇರುವಾಗ್ಲೂ ಮಕ್ಕಳ ಬಗ್ಗೆ, ಹೊಲದ ಕೆಲಸ ಮಾಡ್ತಾ ಇರುವಾಗ್ಲೂ ಮಕ್ಕಳ ಬಗ್ಗೆ, ಬಟ್ಟೆ ಒಗೆಯುವಾಗ್ಲೂ ಮಕ್ಕಳ ಬಗ್ಗೆ, ಹೀಗೆ ಯಾವಾಗ ನೋಡು ಮಕ್ಕಳ ಬಗ್ಗೆ, ಅವ್ರು ತಿಂತಾ ಇರುವ ಚಾಕ್ಲೇಟ್ ಬಗ್ಗೆ ಆಲೋಚಿಸಿದ್ರೆ ಮಕ್ಕಳು ಚಾಕ್ಲೇಟ್ ತಿನ್ನೋದು ಬಿಡಲ್ವಲ್ಲ. ಏನ್ ಮಾಡಿದ್ರೆ ಮಕ್ಕಳು ಚಾಕ್ಲೇಟ್ ತಿನ್ನೋದು ಬಿಡ್ತಾರೋ ನಿಮ್ಗೆ ಗೊತ್ತಿದ್ರೆ ಹೇಳಿ. ನಾನು ಅಷ್ಟೆಲ್ಲ ಆಲೋಚನೆ ಮಾಡೋದಕ್ಕೆ ನನಗೆ ಟೈಮ್ ಎಲ್ಲಿದೆ ಹೇಳು? ಬೆಳಿಗ್ಗೆ ಎದ್ದಾಗಿನಿಂದ ತಿರುಗಿ ಮಲಗುವವರೆಗೂ ಏನೋ ಒಂದು ಕೆಲಸ ಇದ್ದೇ ಇರುತ್ತಲ್ಲ. ಆ ಕೆಲಸದಲ್ಲಿ ಬಿದ್ದು ನಾನು ಮಕ್ಕಳ ಜೊತೆ ಮಾತಾಡೋದು ಹೊರತು ಆನಂದದಿಂದ ಅವ್ರ ಜೊತೆ ಕಳೆಯೋದು ಕೂಡ ಟೈಮ್ ಇರ್ತಾ ಇಲ್ಲ. ಮಕ್ಕಳನ್ನು ಇದ್ದಿದ್ರಲ್ಲಿ ಚೆನ್ನಾಗಿ ನೋಡ್ಕೋಬೇಕು ಅಂತಾನೆ ಅಲ್ವಾ ನೀವು ಅಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಾ? ಸರಿ ಬಿಡಿ, ಬನ್ನಿ ಮನೆಗೆ ಹೋಗೋಣ. ನೀನು ಹುಲ್ಲಿನ ಕಟ್ಟನ್ನ ನೆತ್ತಿ ಮೇಲೆ ಇಟ್ಕೋ, ನಾನು ಇನ್ನೊಂದು ಹುಲ್ ಕಟ್ಟನ್ನ ತಗೊಂಬರ್ತೀನಿ. ಎರಡು ಹುಲ್ಲಿನ ಕಟ್ಟೆ ಏನಕ್ಕೆ ರೀ? ನಮ್ಮ ಹಸು ಒಂದು ಹುಲ್ ಕಟ್ಟನ್ ತಿನ್ನೋದೇ ಹೆಚ್ಚು. ಹೌದಾ? ಯಾಕೆ ಹಾಗೆ? ಇಲ್ಲಿ ತಿಂತಾ ಇದ್ದಾಳಲ್ಲ, ಮತ್ತೆ ಮನೆ ಹತ್ರ ಏನ್ ತಿಂತಾಳೆ ಹೇಳಿ? ಸರಿ Anamika, ಇನ್ನು ಮನೆಗೆ ಹೋಗೋಣ ಬಾ ಎಂದು ಹೇಳಿ ರಮೇಶ್ ಮನೆ ಕಡೆ ನಡೆಯುತ್ತಾನೆ. Anamika ಹಸುವನ್ನು ಕರೆದುಕೊಂಡು ರಮೇಶನ ಹಿಂದೆಯೇ ನಡೀತಾ ಇರ್ತಾಳೆ. ಮಾರನೇ ದಿನ ಭಾನುವಾರ ಶಾರದಾ ಪ್ರಸಾದರು ಹೊಲದ ಕೆಲಸಕ್ಕೆ ಹೋಗುತ್ತಾರೆ. ರಮೇಶ್ ಅನಾಮಿಕರು ಕೆಲಸದ ಮೇಲೆ ಟೌನ್ಗೆ ಹೋಗ್ತಾರೆ. ಮನೆಯಲ್ಲಿ ಹರೀಶ್ ಭವ್ಯರು ಮಾತ್ರವೇ ಇರ್ತಾರೆ. ಅಣ್ಣಯ್ಯ, ಮನೇಲಿ ಯಾರೂ ಇಲ್ಲ. ಹೌದು ತಂಗಿ, ನಾವೇ ಇದ್ದೀವಿ, ನಮಗೆ ಬೇಕಾಗಿದ್ದು ಕೂಡ ಇದೆ ಅಲ್ವಾ? ಹೌದು ಅಣ್ಣಯ್ಯ, ನೀನ್ ಹೋಗಿ ಸಾಸಿವೆ ಡಬ್ಬಲ್ಲಿ ದುಡ್ಡಿದ್ಯಾ ನೋಡು. ಮತ್ತೆ ನೀನೇನ್ ಮಾಡ್ತೀಯ ತಂಗಿ? ನಾನು ಹೋಗಿ ಡ್ಯಾಡಿ ಬಟ್ಟೆಲಿ ಏನಾದ್ರೂ ದುಡ್ಡು ಬಚ್ಚಿಟ್ಟಿದಾರ ನೋಡ್ತೀನಿ. ಸರಿ ತಂಗಿ, ನಾನು ಕಿಚನ್ ಒಳಗೆ ಹೋಗ್ತೀನಿ, ಬೆಡ್ರೂಮ್ ಒಳಗೆ ನೀನ್ ಹೋಗಿ ದುಡ್ಡಿದ್ಯಾ ಇಲ್ವಾ ನೋಡು. ಓಕೆ ಅಣ್ಣಯ್ಯ ಎಂದು ಹೇಳಿ ಭವ್ಯ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಹರೀಶ್ ಕಿಚನ್ ಒಳಗೆ ಬರ್ತಾನೆ. ಹರೀಶು ಬೇಳೆ ಡಬ್ಬ ಹಿಡ್ಕೊಂಡು ದುಡ್ಡಿಗಾಗಿ ನೋಡ್ತಾ ಇರ್ತಾನೆ. ಆದ್ರೆ ದುಡ್ಡು ಎಲ್ಲಿಯೂ ಕಾಣಿಸೋದಿಲ್ಲ. ಮತ್ತೊಂದು ಕಡೆ ಭವ್ಯ ರಮೇಶ್ ಪ್ಯಾಂಟ್ ಅನ್ನ ಹಿಡ್ಕೊಂಡು ದುಡ್ಡಿಗಾಗಿ ನೋಡ್ತಾ ಇರ್ತಾಳೆ. ಭವ್ಯಳಿಗೆ ಕೂಡ ದುಡ್ಡು ಸಿಗೋದಿಲ್ಲ. ನಿರಾಸೆಯ ಮುಖವಿಟ್ಟು, ಡ್ಯಾಡಿ ಬಟ್ಟೆ ಎಲ್ಲ ನೋಡ್ದೆ, ಹತ್ತು ರೂಪಾಯಿ ಹೋಗ್ಲಿ, ಒಂದು ರೂಪಾಯಿ ಕೂಡ ಸಿಕ್ಕಿಲ್ಲ. ಅಲ್ಲಿ ಅಣ್ಣಯ್ಯಂಗೆ ಎಷ್ಟೋ ಸ್ವಲ್ಪ ಸಿಕ್ಕೇ ಇರುತ್ತೆ. ಖಚಿತವಾಗಿ ಮಮ್ಮಿ ಮಿಕ್ಕ ಚಿಲ್ಲರೆ ದುಡ್ಡನ್ನ ಯಾವ್ದೋ ಒಂದು ಸಾಸಿವೆ ಡಬ್ಬಲ್ಲಿ ಹಾಕಿ ಬಚ್ಚಿಡ್ತಾಳೆ. ನಾನು ಕೂಡ ಕಿಚನ್ ಒಳಗೆ ಹೋಗಿ ಅಣ್ಣಯ್ಯಂಗೆ ಹೆಲ್ಪ್ ಮಾಡ್ತೀನಿ ಎಂದು ಅಂದುಕೊಂಡು ಕಿಚನ್ ಒಳಗೆ ಬರುತ್ತಾಳೆ. ಅಣ್ಣಯ್ಯ, ಬೇಳೆ ಡಬ್ಬ ಇಟ್ಕೊಂಡು ಏನ್ ಮಾಡ್ತಾ ಇದೀಯಾ?
ಏನು ತಿಳಿದ ಹಾಗೆ ಕೇಳ್ತಿದೀಯಲ್ಲೇ? ದುಡ್ಡಿಗಾಗಿ ನೋಡ್ತಾ ಇದ್ದೀನಲ್ವಾ, ನಮ್ಮ ಸ್ಕೂಲ್ ಹತ್ರ ಇರುವ ಸ್ಟೇಷನರಿ ಶಾಪ್ ಅಲ್ಲಿ ನಾವು ತಿಂದ ಚಾಕ್ಲೇಟ್ಸ್ಗೆ ದುಡ್ಡು ಕಟ್ಬೇಕಲ್ವಾ? ಹೌದು ಅಣ್ಣಯ್ಯ, ನಾನು ಈಗ ನಿನಗೆ ಸಹಾಯ ಮಾಡ್ತೀನಿ ಎಂದು ಹೇಳಿ ಒಂದು ಡಬ್ಬ ತೆಗೆದುಕೊಂಡು ದುಡ್ಡಿಗಾಗಿ ನೋಡ್ತಾ ಇರ್ತಾಳೆ. ಹರೀಶ್ ಭವ್ಯ ಇಬ್ಬರು ಸೇರಿ ಕಿಚನ್ ಒಳಗಿರುವ ಡಬ್ಬಗಳನ್ನೆಲ್ಲ ತೆಗೆದು ನೋಡುತ್ತಾರೆ. ಯಾವ ಡಬ್ಬದಲ್ಲಿಯೂ ಅವರಿಗೆ ದುಡ್ಡು ಕಾಣಿಸೋದೇ ಇಲ್ಲ. ಅದರಿಂದ ಇಬ್ಬರು ನಿರಾಸೆಯ ಮುಖದಿಂದ ಹಾಲ್ಗೆ ಬಂದು ಕೂತ್ಕೋತಾರೆ. ಏನಣ್ಣಯ್ಯ, ಶಾಪ್ ಅಂಕಲ್ಗೆ ದುಡ್ಡು ನಾಳೆ ಹೇಗ್ ಕೊಡೋದು? ಮಮ್ಮಿಗ ಹೇಳೋದೇ ತಂಗಿ. ಆಗ ಮಮ್ಮಿ ಡ್ಯಾಡಿಗೆ ಹೇಳ್ತಾಳೆ. ಡ್ಯಾಡಿ ಹೋಗಿ ಶಾಪ್ ಅಂಕಲ್ ಹತ್ರ ಮಾತಾಡಿ ದುಡ್ಡು ಕಟ್ತಾರೆ. ಹೌದು ಅಣ್ಣಯ್ಯ, ಹಾಗೆ ಮಾಡೋಣ ಎಂದು ಅಣ್ಣ ತಂಗಿಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ಹೊರಗೆ ಹೋದ Anamika ರಮೇಶ್ ಇಬ್ಬರು ಮನೆಗೆ ಬರ್ತಾರೆ. ಹಾಲಲ್ಲಿ ಕೂತ್ಕೊಂಡು ಚೆನ್ನಾಗಿ ಓದಿಕೊಳ್ಳುತ್ತಿರುವ ಮಕ್ಕಳನ್ನ ನೋಡ್ತಾರೆ. ಸ್ಕೂಲ್ ಹತ್ರವಿರುವ ಸ್ಟೇಷನರಿ ಶಾಪಲ್ಲಿ ಚಾಕ್ಲೇಟ್ಗಾಗಿ ಮಾಡಬೇಕಾದ ದೊಡ್ಡ ಮೊತ್ತದ ಸಾಲ ಮಾಡಿ ಮನೆಯಲ್ಲಿ ಹೀಗೆ ಚೆನ್ನಾಗಿ ಓದ್ತಾ ಇರೋ ಹಾಗೆ ಬಿಲ್ಡಪ್ ಕೊಡ್ತಾ ಇದ್ದೀರಲ್ಲ ಎಂದು Anamika ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ನಾವು ಸ್ಕೂಲ್ ಮೇಲಿಂದ ಮನೆಗ್ ಬರ್ತಾ ಇದ್ರೆ ಅಲ್ಲಿ ಶಾಪ್ ಅವನು ಭೇಟಿಯಾದ. ನೀವು ಅಲ್ಲಿ ಚಾಕ್ಲೇಟ್ಸ್ ತಿಂತ ಮಾಡಿದ ಸಾವಿರ ರೂಪಾಯಿ ಸಾಲದ ಬಗ್ಗೆ ಮಾತಾಡ್ದ ಎಂದು ರಮೇಶ್ ಹೇಳುತ್ತಲೇ ಮಕ್ಕಳಿಬ್ಬರು ತಲೆ ತಗ್ಗಿಸಿಕೊಳ್ತಾರೆ. ಮಕ್ಕಳೇ, ಇನ್ ಮೇಲಿಂದ ದಿನವೂ ನಿಮಗೆ ಚಾಕ್ಲೇಟ್ಸ್ ಹಬ್ಬ. ಅವ್ರ ಹತ್ರ ಇವ್ರ ಹತ್ರ ಚಾಕ್ಲೇಟ್ಸ್ಗಾಗಿ ದುಡ್ಡು ಕೇಳ್ಬೇಡಿ. ಇನ್ ಮೇಲಿಂದ ನಾನೇ ನಿಮ್ಗೆ ಚಾಕ್ಲೇಟ್ ಕೊಡಿಸ್ತೀನಿ, ಮಾಡಿ ಕೊಡ್ತೀನಿ, ನೀವು ತಿಂತಾನೆ ಇರಿ. ಎಷ್ಟು ತಿಂತಾರೋ ನಾನು ಅಷ್ಟೆಲ್ಲ ತಯಾರು ಮಾಡ್ತೇನೆ ಇರ್ತೀನಿ ಎಂದು Anamika ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಸಂತೋಷಿಸುತ್ತಾರೆ. ನಿಜನಾ ಮಮ್ಮಿ? ನಿಜ ಮಗನೇ, ನಾನು ಇನ್ನೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ ಮಮ್ಮಿ. ನಿಜವಾಗಿ ಮಾಡ್ತೀಯಾ? ನಾಳೆಯಿಂದ ನೋಡ್ತೀಯಲ್ಲ ತಾಯಿ, ನಿನಗಾಗಿ ಎಷ್ಟು ಚಾಕ್ಲೇಟ್ಸ್ ಮಾಡ್ತೀನೋ ನೀನೇ ನಂಬ್ತೀಯ ಆಗ ಎಂದು ಹೇಳಿ Anamika ರಮೇಶರು ಒಳಗಡೆಗೆ ಹೋಗುತ್ತಾರೆ. ಮಾರನೇ ದಿನ ಹರೀಶ್ ಭವ್ಯರು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇರ್ತಾರೆ. ಟಿಫಿನ್ ತಿನ್ನೋದಕ್ಕೆ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. ಆಗ Anamika ಅವರಿಗೆ ಚಾಕ್ಲೇಟ್ ದೋಸೆ ಅಂತ ತಗೊಂಬರ್ತಾಳೆ. ಏನು ಮಮ್ಮಿ ಇದು ಹೀಗಿದೆ? ಇದು ಚಾಕ್ಲೇಟ್ ದೋಸೆ ಮಗನೇ, ತಿಂದ್ಬಿಡಿ. ವಾವ್ ಮಮ್ಮಿ, ನಮ್ಗಾಗಿ ನೀನು ಚಾಕ್ಲೇಟ್ ದೋಸೆ ಮಾಡಿದ್ಯಾ? It is good idea ಎಂದು ಹೇಳಿ ಹರೀಶ್ ಭವ್ಯರು ಸಂತೋಷದಿಂದ ಆ ಚಾಕ್ಲೇಟ್ ದೋಸೆ ತಿಂತಾ ಇರ್ತಾರೆ. ಸ್ಕೂಲ್ಗೆ ಹೋಗುತ್ತಾರೆ. ಅಲ್ಲಿ ಲಂಚ್ ಅಲ್ಲಿ ಅವರಿಗಾಗಿ ಚಾಕ್ಲೇಟ್ ರೈಸ್ ಇರುತ್ತೆ, ಅದು ತಿಂತಾರೆ. ಸಾಯಂಕಾಲ ಮನೆಗೆ ಬರ್ತಾರೆ. ಮತ್ತೆ Anamika ಅವ್ರಿಗಾಗಿ ಚಾಕ್ಲೇಟ್ ದೋಸೆ ಮಾಡಿ ಕೊಡ್ತಾಳೆ. ಇನ್ನು ಹರೀಶ್ ಭವ್ಯರಿಗೆ ದಿನದಲ್ಲಿ ಅಷ್ಟು ಸಲ ತಿನ್ನುವ ಹೊತ್ತಿಗೆ ಚಾಕ್ಲೇಟ್ಸ್ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಹರೀಶ್ ಭವ್ಯರಿಗೆ ಬರ್ತಾ ಬರ್ತಾ ಚಾಕ್ಲೇಟ್ಸ್ ಅಂದ್ರೆ ಬೇಜಾರಾಗಿ ತಿನ್ನೋದು ನಿಲ್ಲಿಸ್ತಾರೆ ಅಂತ Anamika ಹೀಗೆ ಆಲೋಚನೆ ಮಾಡಿ ಈ ವಿಧದಿಂದ ಅವರಿಗೆ ಪ್ರತಿದಿನ ಅಧಿಕವಾಗಿ ಚಾಕ್ಲೇಟ್ಸ್ ಕೊಡ್ತಾ ಇರ್ತಾಳೆ. ಒಂದು ದಿನ ಕೋಪದಿಂದ ಹರೀಶ್ ಹೀಗಂತಾನೆ, ಏನಮ್ಮ ಇದು, ಚಾಕ್ಲೇಟ್ಸ್ ಅಂದ್ರೆ ಇಷ್ಟ ಅಂತ ಹುಚ್ಚುಚ್ಚಾಗಿ ತಿಂತಾ ಇದೀವಿ ಅಂತ ಎಲ್ಲದ್ರಲ್ಲೂ ಚಾಕ್ಲೇಟ್ಸ್ ಜೊತೆ ಸೇರ್ಸಿ ಮಾಡ್ತಾ ಇದೀಯಾ? ಹೀಗ್ ಮಾಡಿದ್ರೆ ನಮ್ಗಿದೇನು ಬೇಡ. ಹೌದು ಮಮ್ಮಿ, ಮಾರ್ನಿಂಗ್ ಚಾಕ್ಲೇಟ್ ದೋಸೆಯಿಂದ ಶುರು ಮಾಡ್ತೀಯಾ, ಇಲ್ಲಿ ತಿಂತೀವಿ. ಲಂಚ್ ಟೈಮ್ ಅಲ್ಲಿ ಚಾಕ್ಲೇಟ್ ರೈಸ್ ಮಾಡ್ಕೊಡ್ತೀಯಾ, ಅಲ್ಲೂ ತಿಂತೀವಿ. ಅದೆಲ್ಲ ಅತಿ ಕಷ್ಟದಿಂದ ತಿಂತಾ ಇದೀವಿ ಮಮ್ಮಿ. ಸಾಯಂಕಾಲ ಸ್ನಾಕ್ಸ್ ಟೈಮ್, ಅದು ಕೂಡ ಚಾಕ್ಲೇಟ್ಸ್ ಇಂದಾನೆ ಮಾಡಿಡ್ತಾ ಇದೀಯಾ. ಇನ್ ನಮಗೆ ಚಾಕ್ಲೇಟ್ಸ್ ಇಂದ ಏನು ಮಾಡ್ಬೇಡ ಮಮ್ಮಿ, ಇನ್ಯಾವತ್ತು ನಾವು ಚಾಕ್ಲೇಟ್ಸ್ ತಿನ್ನಲ್ಲ. ಪ್ರತಿಯೊಂದ್ರಲ್ಲೂ chocolate chocolate chocolate, chocolate flavour ಬೇಡ ಮಮ್ಮಿ. ಇನ್ಯಾವತ್ತು ಚಾಕ್ಲೇಟ್ ತಿಂತೀವಿ ಅಂತ ಆಗ್ಲಿ ಕೊಡ್ಸು ಅಂತ ಕೇಳಲ್ಲ ಮಮ್ಮಿ. ದಯವಿಟ್ಟು ಈ ಚಾಕ್ಲೇಟ್ ಪ್ರಯೋಗ ಮಾಡ್ಬೇಡ, ಬಿಟ್ಬಿಡು ಮಮ್ಮಿ ಎಂದು ಹೇಳಿ ಮಕ್ಕಳಿಬ್ಬರು ಬೇಡಿಕೊಳ್ಳುತ್ತಾರೆ. ಇನ್ನು ಮೇಲಿಂದ ಚಾಕ್ಲೇಟ್ ತಿನ್ನಲ್ಲ ಅಂತ ಅನಾಮಿಕಳಿಗೆ ಮಾತು ಕೊಡ್ತಾರೆ. ಅದರಿಂದ Anamika ತಾನು ಅಂದುಕೊಂಡ ಪ್ಲಾನ್ ಸಕ್ಸಸ್ ಆಗಿದ್ದಕ್ಕೆ ಎಷ್ಟೋ ಸಂತೋಷ ಪಡುತ್ತಾಳೆ. ಇನ್ನು ಆಗಿನಿಂದ ಚಾಕ್ಲೇಟ್ಸ್ ನಿಂದ ವೆರೈಟಿಗಳನ್ನು ನಿಲ್ಲಿಸಿ ಮಕ್ಕಳು ಚಾಕ್ಲೇಟ್ ತಿನ್ನೋದು ಬಿಟ್ಟರು. ಆದ್ರಿಂದ ಪ್ರೇಮದಿಂದ ಆರೋಗ್ಯವನ್ನು ಹೆಚ್ಚಿಸುವ ಎಲ್ಲ ರೀತಿಯ ಅಡುಗೆಗಳನ್ನು ಮಾಡಿಡುತ್ತಾ ಮಕ್ಕಳ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತಾ ಆನಂದದಿಂದ ಜೀವಿಸುತ್ತಾ ಇರ್ತಾಳೆ.